ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ತುಂಬಾ ದಿನದ ನಂತರ ನಾನು ನಿಮಗೆ shirt cutting ಅನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು, shirt cutting ಯಾವ್ದು ಹಾಕಿಲ್ಲ, ಹಾಕಿ ನೋಡಿ. ಮೆಜರ್ಮೆಂಟ್ ಬಂದು ಯಾವ ರೀತಿ ಇದೆ ಅಂದ್ರೆ ಸ್ನೇಹಿತರೆ, ಇದು ನೋಡಿ ನಾನಿಲ್ಲಿ ಬರ್ಕೊಂಡಿದ್ದೀನಿ, ಬಾಡಿ ಮೆಜರ್ಮೆಂಟ್ ಅನ್ನ ತಗೊಂಡಿದ್ದೀನಿ. ಇದನ್ನ ಲೆಂತ್ ಬಂದು 26.5 ಇಂಚ್ ಇದೆ ನೋಡಿ. ಅದಕ್ಕೆ 2 ಇಂಚು ನಾವು ಆಡ್ ಮಾಡಿ 28.5 ಇಂಚು ತಗೋಬೇಕು. ಹಾಗೆ ಶೋಲ್ಡರ್ ಬಂದು 18 ಇಂಚು, ಚೆಸ್ಟ್ ಬಂದು 40 ಇಂಚು, ಹಾಗೆ ಕಾಲರ್ ಬಂದು 15 ಇಂಚು, ಸ್ಲೀವ್ ಲೆಂತ್ ಬಂದು 24 ಇಂಚು, ಹಾಗೆ ಕಫ್ 9. ನೋಡಿ, ಈ ಸೈಜ್ಗೆ ನಾವು ಇವತ್ತು ಈ ಸೈಜಿನ ಶರ್ಟ್ ಅನ್ನ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ. ದಯವಿಟ್ಟು ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, 2 ಪೀಸು ನಾನು ಹಾಕೊಂಡಿದ್ದೀನಿ ಇಲ್ಲಿ. ಇದು ಫ್ರಂಟ್ ಪಾರ್ಟ್ ಅನ್ನ ಮೊದಲಿಗೆ ನಾನು ಕಟ್ ಮಾಡ್ತಾ ಇದ್ದೀನಿ. 2 ಇಂಚಿಗೆ ಒಂದು ಮಾರ್ಕ್ ಅನ್ನ ಹಾಕೋಣ ಇಲ್ಲಿ. ನೋಡಿ, ನಮ್ಗೆ ಇದು ಕಾಜಾ ಪಟ್ಟಿ ಬರುತ್ತಲ್ಲ, ಕಾಜಾ ಪಟ್ಟಿಗೋಸ್ಕರ ನಾನು 2 ಇಂಚು ನೋಡಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಕೆಳಗಡೆಗೆ ನಾನು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ, ಸೀದಾ ಇಲ್ಲ ಅಂದ್ರೆ. ಟೋಟಲ್ ಉದ್ದ ಬಂದು 26.5 ಇಂಚ್ ಇದೆ. 26.5ಗೆ 2 ಇಂಚು ನಾವು ಆಡ್ ಮಾಡಬೇಕು. ಅಲ್ಲಿಗೆ ಟೋಟಲ್ ಬಂದು 28.5ಗೆ ನಾವು ಮಾರ್ಕನ್ನ ಮಾಡ್ಕೋಬೇಕು. ನೋಡಿ, 28.5ಗೆ ಒಂದು ಮಾರ್ಕನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ 2 ಇಂಚು ಶೋಲ್ಡರ್ ಕ್ರಾಸಿಗೋಸ್ಕರ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆರ್ಮೋಲ್ ಬಂದು ನಾನು ಇದಕ್ಕೆ 7.5 ಇಂಚು ಆರ್ಮೋಲನ್ನು ಇಡ್ತಾ ಇದ್ದೀನಿ. ನೋಡಿ, 7.5 ಇಂಚಿಗೆ ಆರ್ಮೋಲ್ ಡೌನಿಂಗಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. 2 ಇಂಚು ಶೋಲ್ಡರ್ ಕ್ರಾಸನ್ನು ಇಟ್ಟಿದ್ದೀನಿ. ಹಾಗೆ ನಾವು ಕಾಲರ್ನ ಅಟ್ಯಾಚ್ ಮಾಡ್ತೀವಲ್ಲ, ನೆಕ್ ವಿಡ್ತ್ ಬಂದು 2.5 ಇಂಚು ನಾನು ಫ್ರಂಟ್ ಪಾರ್ಟ್ ಅಲ್ಲಿ 2.5 ಇಂಚ್ ಇಡ್ತಾ ಇದ್ದೀನಿ. 15 ಇಂಚು ಕಾಲರ್ ಇದೆ. ಹಾಗೆ ಶೋಲ್ಡರ್ ಬಂದು 18 ಇಂಚ್ ಇದೆ. 18 ಅರ್ಧ ಬಂದು 9 ಆಗುತ್ತೆ. 9 ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಟೋಟಲ್ 9.5 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ಚೆಸ್ಟ್ ಮೆಜರ್ಮೆಂಟ್ ಬಂದು 40 ಇಂಚ್ ಇದೆ. 40ನ್ನು 4ರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ 10 ಇಂಚ್ ಬರುತ್ತೆ. ಪ್ಲಸ್ 2 ಇಂಚು ನಾವು ಎಕ್ಸ್ಟ್ರಾ ಸೇರಿಸ್ಕೋಬೇಕು. 10ಕ್ಕೆ 2 ಇಂಚು ಸೇರಿಸಿದ್ರೆ ಎಕ್ಸ್ಟ್ರಾ ಬಂದು 12 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ಕೂಡ 12 ಇಂಚೆ ಮಾರ್ಕ್ ಮಾಡ್ಕೊಂತೀನಿ ನೋಡಿ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ 9.5 ಶೋಲ್ಡರ್ ಇಟ್ಟಿದೀವಿ. ಇಲ್ಲೂ ಕೂಡ 9.5ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿಂದ 1 ಇಂಚು ಒಳಗಡೆಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 1 ಇಂಚು ಇಲ್ಲಿಂದ ಇದು ಶೋಲ್ಡರ್ ಬಂದು 9.5 ಇಟ್ಟಿದೀವಿ. ಇಲ್ಲಿ ಆಸ್ it is ಇಲ್ಲಿ ಡೌನ್ ಮಾಡ್ಕೋಬೇಕಷ್ಟೇ. ಅದ್ರ ಒಳಗಡೆ 1 ಇಂಚು ನಾನು ಡೌನ್ ಕ್ರಾಸ್ ಅನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ನಾನು ಕ್ರಾಸ್ ಅನ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು, ಆರ್ಮೋಲ್ ಶೇಪ್ ಅನ್ನ. ನೋಡಿ, ಈ ರೀತಿ ನಾವು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಪಾಕೆಟ್ ಮಾರ್ಕಿಂಗ್ ಬಂದು 8 ಇಂಚು ನಾನು ಮಾರ್ಜಿನ್ ಸೇರಿಸಿ ಡೌನಿಂಗ್ ಅನ್ನು ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಪಾಕೆಟ್ ಮಾರ್ಕಿಂಗು ಇಲ್ಲಿಗೆ ಬರುತ್ತೆ. ಇಲ್ಲಿಂದ 2.5 ಇಂಚು ಇಷ್ಟನ್ನ ನಾವು ಪಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ಪಾಕೆಟ್ ಸೈಜ್ ಬಂದು 5.25 ಇಂಚು ನಾವು ಪಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಕ್ಲೋಸಿಂಗ್ ಸೈಡ್ ಅನ್ನ ನನ್ನ ಕಡೆ ಹಾಕೊಂಡಿದ್ದೀನಿ. ಇದು 12 ಇಂಚು ಬೇಕು ನಮ್ಗೆ. 12 ಇಂಚು ನೋಡಿ, ಇದು ಹೋಗ್ಲಿ, ಇದು ಬಾರ್ಡರ್ ಎಲ್ಲ ಹೋಗ್ಬೇಕು. ಅಲ್ಲಿಗೆ 12 ಇಂಚಿಗೆ ಫೋಲ್ಡ್ ಹಾಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡಿದೀವಿ, ಅದರಲ್ಲಿ ಒಂದು ಪೀಸ್ ಅನ್ನು ತಗೊಂಡು ನಾವು ಬ್ಯಾಕ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಒಂದು ಮುಕ್ಕಾಲು ಇಂಚಲ್ಲಿ ಜಾಸ್ತಿ ಬಿಡ್ಕೋಬೇಕು. ಬ್ಯಾಕ್ ಪಾರ್ಟ್ ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು ಮುಕ್ಕಾಲು ಇಂಚು ಅಥವಾ ಹಾಫ್ ಇಂಚು ನೋಡಿ ಕಡಿಮೆ ಇರ್ಬೇಕು. ನೋಡಿ, ಬ್ಯಾಕ್ ಪಾರ್ಟ್ ಕಡಿಮೆ ಇರಬೇಕು. ಹಾಗೆ ನೋಡಿ, ಈ ಲೈನ್ ಹಾಕೊಂಡಿದೀವಲ್ಲ, 2 ಇಂಚು ನಾವು ಶೋಲ್ಡರ್ ಕ್ರಾಸ್ ಏನ್ ಮಾಡ್ಕೊಂಡಿದೀವಿ ಅಲ್ಲಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಒಂದು ಲೈನ್ ಹಾಕೋಬೇಕು. ಈ ರೀತಿ ನಾವು ನೋಡಿ ಶೋಲ್ಡರ್ ಕ್ರಾಸ್ 2 ಇಂಚ್ ಇಟ್ಟಿದೀವಲ್ಲ, ಅದು ಅದೇ ಲೈನ್ಗೆ ನಾವು ಕಂಟಿನ್ಯೂ ಆಗಿ ಲೈನ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಶೋಲ್ಡರ್ ಬಂದು ನಾವು ಫ್ರಂಟ್ ಪಾರ್ಟ್ ಅಲ್ಲಿ 9.5 ಇಂಚ್ ಇಟ್ಟಿದೀವಿ, ಇಲ್ಲಿ ಕೂಡ ಅಷ್ಟೇ 9.5 ಇಡಬೇಕು. ಹಾಗೆ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಈ ತರ ನಾವು ಬ್ಯಾಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಇದು ಆಸ್ it is ಹೆಂಗಿದೀವಿ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ ನಾವು ಫ್ರಂಟ್ ಹಾಗೆ ಬ್ಯಾಕ್ ಅನ್ನ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ಈ ತರ ಡಬಲ್ ಫೋಲ್ಡ್ ಹಾಕೊಂಡು ಇದನ್ನ ವಾಪಸ್ ನೋಡಿ ಈ ತರ 4 ಫೋಲ್ಡ್ ಮಾಡ್ಕೋಬೇಕು ಎರಡು ಸ್ಲೀವ್ ಕಟ್ ಮಾಡೋದ್ರಿಂದ. ಹಾಗೆ ಇಲ್ಲಿ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೋಣ. ನೋಡಿ, ಟೋಟಲ್ ಲೆಂತ್ ಬಂದು 24 ಇಂಚ್ ಇದೆ. 24ಅಲ್ಲಿ ನಾವು 1 ಇಂಚು ಲೆಸ್ ಮಾಡಿ 23 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, 24 ಇದ್ರೆ 1 ಇಂಚು ನಾವು ಲೆಸ್ ಮಾಡಿ 23 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ನೋಡಿ, ಕ್ಯಾಪ್ ಹೈಟ್ ಬಂದು ನಾನು ಚೆಸ್ಟ್ ಮೆಜರ್ಮೆಂಟ್ ನ 10ನೇ ಒಂದು ಭಾಗ ಬಂದು 4 ಇಂಚ್ ಬರುತ್ತೆ. ನೋಡಿ, 4 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಲೂಸ್ ಬಂದು ನೋಡಿ, ನಾವು ಮೆಜರ್ಮೆಂಟ್ ಅಂತ ತಗೊಂಡಿರ್ತೀವಿ. ಲೂಸ್ ಅನ್ನ 16 ಇಂಚ್ ಇದೆ. ನಮಗೆ ರೆಡಿ ಲೂಸ್ ಬಂದು 16 ಇಂಚ್ ಬೇಕು. ನೋಡಿ, 16 ಅಂದ್ರೆ 8 ಆಗುತ್ತೆ, ಪ್ಲಸ್ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನಮಗೆ ಕಂಪಲ್ಸರಿ ಎಷ್ಟಿದೆಯೋ ಅಷ್ಟೇ ಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಕಪ್ ಸೈಡ್ ಬಂದು ನಾವು ಕಪ್ ಅನ್ನ 9 ಇಂಚ್ ಇಟ್ಕೊಂಡಿದೀವಿ. 9 ಅರ್ಧ ಬಂದು 4.5 ಆಗುತ್ತೆ. ನೋಡಿ, 1 ಇಂಚು ಎಕ್ಸ್ಟ್ರಾ ತಗೊಂತ ಇದ್ದೀನಿ. ಅಲ್ಲಿಗೆ ಒಟ್ಟು ಟೋಟಲ್ 6 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತೀನಿ. 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡಿ, ಈ ತರ ಸ್ಕೇಲಲ್ಲಿ ನಾವು ಇದನ್ನ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ಬಂದು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ತರ. ನೋಡಿ, ಇದರಲ್ಲಿ 2 ಪೀಸ್ ಮಾತ್ರ ತಗೊಂಡು ನಾವು ಫ್ರಂಟ್ ಶೇಪ್ ಅನ್ನ ತೆಗಿಬೇಕು. ಈ ರೀತಿ ನಾವು ಫ್ರಂಟ್ ಶೇಪ್ ಅನ್ನ ತೆಗಿಬೇಕು. ಹಾಗೆ ಇವಾಗ ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕಲ್ಲ ನಾವು ಫ್ಲಾಕೆಟ್ಗೆ. ನೋಡಿ, ಇದು ಬ್ಯಾಕ್ ಸೈಡು, ಬ್ಯಾಕ್ ಸೈಡು ನಾವು ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಾರ್ಜಿನ್ ಬಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಮಾರ್ಜಿನ್ ಬಿಟ್ಕೊಂಡು ಇಲ್ಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ, ಬ್ಯಾಕ್ ಸೈಡ್ ಮಾತ್ರ ತೆಗೆದಿದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಹಾಗೆ ಪ್ಲಾಕೆಟ್ ಸೈಜ್ ಬಂದು ನಾನು ಇದಕ್ಕೆ 4.75 ಇಂಚ್ ಇಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೋಬಹುದು. ಈ ರೀತಿ ನಾವು ಸ್ಲೀವ್ ಕೂಡ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಶೋಲ್ಡರ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾನು ಶೋಲ್ಡರ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಾನು ಡಬಲ್ ಸಿಂಗಲ್ ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ನೋಡಿ ಈ ರೀತಿ ಫೋಲ್ಡ್ ಹಾಕೊಂಡಿದ್ದೀನಿ. ನಮಗೆ ಟೋಟಲ್ ಶೋಲ್ಡರ್ ಬಂದು 9.5 ಇಂಚ್ ಇದೆ. ನಮಗೆ 10 ಇಂಚ್ ಅಗಲ ಬೇಕಿದು. ನೋಡಿ, 10 ಇಂಚ್ ಫೋಲ್ಡ್ ಮಾಡ್ಕೋಬೇಕು. 10.5 ಇದೆ, ಜಾಸ್ತಿ ಇದ್ರು ಏನು ತೊಂದ್ರೆ ಇಲ್ಲ, ಕಡಿಮೆ ಇರಬಾರ್ದು. ಇವಾಗ ಬಂದು ನೋಡಿ ಇಲ್ಲಿ ಒಂದು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಟೋಟಲ್ ಬಂದು ನಾವು 6 ಇಂಚ್ಗೆ ಒಂದು ಲೈನ್ ಅನ್ನ ಹಾಕೋಬೇಕು. ನೋಡಿ, 6 ಇಂಚ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನಾವು ಶರ್ಟ್ ಅಲ್ಲಿ ಬಂದು ಶೋಲ್ಡರ್ ಡೌನಿಂಗ್ ಅನ್ನ 2.25 ಇಂಚ್ ಇದೆ, 2 ಇಂಚ್ ಇಟ್ಟಿದೀವಿ. ಇಲ್ಲಿ ಕೂಡ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೀವು ಶರ್ಟ್ ಅಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಎಷ್ಟು ಇಟ್ಟಿದ್ದೀರಾ ಶೋಲ್ಡರ್ ಕ್ರಾಸ್ ಅನ್ನ ಅಷ್ಟೇ ಇಲ್ಲಿ ಕೂಡ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು 2 ಇಂಚ್ ಇಟ್ಟಿದ್ದೀನಿ, ಇದರಲ್ಲೂ ಕೂಡ 2 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಬ್ಯಾಕ್ ನೆಕ್ ವಿಡ್ತ್ ಬಂದು ನಾನು ಇದಕ್ಕೆ 2-3 ಇಂಚ್ ಇಡ್ತಾ ಇದ್ದೀನಿ. ನೋಡಿ, 2.5 ಅಲ್ಲಿ ಇಟ್ಟಿದೀವಿ ಫ್ರಂಟ್ ಪಾರ್ಟ್ ಅಲ್ಲಿ. ಇಲ್ಲಿ ಒಂದು ಅರ್ಧ ಇಂಚು ಅಥವಾ ಕಾಲ್ ಇಂಚು ಜಾಸ್ತಿ ಇಡಬೇಕು. ನೋಡಿ, ಕಾಲ್ ಇಂಚ್ಗಿಂತ ಜಾಸ್ತಿ ಇಟ್ಟಿದ್ದೀನಿ ನಾನು ಇಲ್ಲಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. 2.25 ಇಂಚಿಗೆ ಡೌನ್ ಅಲ್ಲಿ ವಿಡ್ತ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೆಕ್ ವಿಡ್ತ್ ಅನ್ನ ನೋಡಿ 2.25 ಮಾರ್ಕ್ ಮಾಡ್ಕೋಬೇಕು.
ಹಾಗೆ ಬಂದು 9.5 ಶೋಲ್ಡ್ರು ನಮ್ಗೆ ರೆಡಿ ಬೇಕಾಗಿರೋದು. ಹಾಗೆ ಇಲ್ಲಿ ನಾವು ಒಂದ್ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. 9.5 ಇದ್ರೆ ಇಲ್ಲಿ 9.75, 10 ಇಂಚಿಗೆ ಒಂದ್ ಪಾಯಿಂಟ್ ಕಡಿಮೆ ಇಷ್ಟು ಇಟ್ಕೋಬೇಕು. ಇಷ್ಟು ಇಟ್ಕೊಂಡು ನಾವು ಇಲ್ಲಿ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಇದಕ್ಕೊಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು ನೋಡಿ ಈ ರೀತಿ. ಈ ರೀತಿ ನೋಡಿ ನಾವು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನೋಡಿ ನಾವು ಶೋಲ್ಡರ್ ಕೂಡ ಕಟ್ ಮಾಡಿದೀವಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆನ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.